ಬೆಳ್ತಂಗಡಿ ತಾಲೂಕಿನ ದಿಡುಪೆ. ದಿಡುಪೆ ಇವತ್ತು ದೊಡ್ಡ ಒಂದು ಪ್ರಕೃತಿ ಸೌಂದರ್ಯವನ್ನು ಹೊಂದಿರುವಂತಹ ಊರು. ಈ ಊರಿನಲ್ಲಿ ಹಲವು ಜಲಪಾತಗಳಿವೆ. ಈ ನೇತ್ರಾವತಿಯ ನದಿಯ ತೀರದಲ್ಲಿ ಅನೇಕ ವಿಚಾರಗಳಿವೆ, ಕತೆಗಳಿವೆ. ಈ ಕತೆಗಳನ್ನು ಕೇಳ್ತಾ ಹೋಗೋಣ. ಅಂದರೆ ಹಿರಿಯರು ಹಿರಿ ಈ ಊರಿನ ಹಿರಿಯರೊಬ್ಬರು ನಮಗೆ ಸಾಕಷ್ಟು ಮಾಹಿತಿಯನ್ನು ಇಲ್ಲಿಯ ಬಗ್ಗೆ ಕೊಟ್ಟಿದ್ದಾರೆ. ಕೇಳ್ತಾ ಹೋಗೋಣ. ಅಂದರೆ ಇದು ಈ ವಿಚಾರದಲ್ಲಿ ಬೇರೆ ಬೇರೆ ಸತ್ಯಾಂಶಗಳು ನಮಗೆ ಸಿಗ್ತಾ
ಅವು ಪಂಡ ಭಾರಿ ಜೋರು ವರ್ಷ ಅಂಡ
ಹಾಂ ಹಾಂ
ಹೋಗ್ತದೆ.
ಈ ಗುಡ್ಡೆ ಉಣುಗುದು ಕಾಯಿನ ವರ್ಷ ಅಡಿ ಬಿಡ್ಪುಂಡು ನೀರು.
ಹಾಂ, ಅಡಿ ಬಿಡ್ಪುಂಡು ಅದೇ. ಹ್ಞೂ ಹ್ಞೂ
ಅಡಿ ಬಿಡ್ದು ನೀರು ಅಡಿತೆ ನೀರು ಬೀರ್ಂಡ ಮಿತ್ತಿರು ಜರ್ರ ಬರ್ಪುಣೆ.
ಹ್ಞೂ ಹ್ಞೂ ಅದೇ. ಹಾಂ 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 ಮೋಡ ಆ ಪೊಸಿಷನ್ ಪೂರ ಪೂರ ಪೋದಿತ್ತನ.
ಹ್ಞೂ ಹ್ಞೂ ಒಳ್ಳೆ ಅಲ್ಲಿ ಪೋತಿತ್ತು ಮೂಡು ಅಂದ ಇಡೀ ಹೋತುಂಡು ಅಂದು ಅವು ಬತ್ತದ ಸಾಧಾರಣ ಅರ್ಧ ಬತ್ತು ಅಲ್ಲಿ ಉಂಟುಂಡು.
ಅದೇ. ಹಾಂ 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 ಅದೇ.
ಹ್ಞೂ
ಅಲ್ಪ ತಿರ್ತು ಬತ್ತ ನಿಂತು ಅದೇ.
ಅಂದ ಅಂದು ಅಲ್ಪ ಜಾರ್ತ ನಾವು.
ಹಾಂ ಹಾಂ ಅದೇ. ಹಾಂ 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 ಬೊಕ್ಕ ಏನು ಗೊತ್ತುಂಡೆ ಅವು ಇತ್ತೆ ಕ್ರಮೇಣ ಜಾರ್ಜ್ ಜಾರ್ದು ಪೂರ ಪೋಪುನವೇ.
ಹ್ಞೂ ಹ್ಞೂ ಹೋಪಣೆ ಅವಳ ಹೋಪಣೆ
ತುಲೆ ಆ ಲೈನ್ ಉಂಡತೆ ಅಂಚಿದ ಲೈನ್ಲ ಪೂರ ಪೋತುಂಡು. ಹ್ಞೂ ಹಾಂ
ಇಂದು ಸಾಧಾರಣ ಈ ಏರಿಯಾ ನಂಗೆ ಇಂಚಾಗ ಅವು ಏಪೊಂದು ಪಣರಾಪೂಜಿ ಮಾರಿ ಬೊಲ್ಲ ಗುದ್ದುದು ಪರ್ವತೋಡು ಹೊಸರ್ತೆ ಆಣನಂಡ ಇಡೀ ಅಡಿ ಜಾರುಂಡಿ ಅಂದು.
ಹಾಂ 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 ಅದೇ. ಹಾಂ ಹಾಂ ಹ್ಞೂ ಹ್ಞೂ ಹಾಂ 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 ಒಂದೊಂದೊಂದು ಅವೇ ಕೆಲವು ಪನ್ಪೆರು ಈ ತೆರಿನಲ್ಲಿ ಕೆಲವು ಮಂತ ಪನ್ಪೆರು ಅವು ಕಾಡು ನಾಶ ಅಂಡು ಅಂಚಂಜೆ ಕಾಡುಗೇರು ಪೋಪೆರು ಕಾಡು ದಾಲ ಹಾಂ ಅಂದವೆ
ಕಾಡು ಇತ್ತೆ ಏರ್ಲ ಪೋಪುಜನ್ನ ಕಾಡಿಗೆ ನಮ್ಮಕ್ಳು ಏರ್ಲ ಪೋಪುಜಿ ಪೋಪುಂಡೋಲ ಗಾಡ್ ನಡಕೆ ಅವಲೈತೆ ಬೆತ್ತೋಗ್ಲ ಪೋಪುಜಿ ದುಮ್ಮತ ಬೆತ್ತ ಮುಡೆಪುನಾಗ್ಲು ಇತ್ತೇರು ಇತ್ತೆ ಬಟ್ಟಿ ಕುರುವೆ ಮುಡೆಪುನ ಏರ್ಲ ಕಮ್ಮಿ ಪರ್ಪರೆ ಆಯ್ತಾರೆ ಪೋತಾರೆ ಇತ್ತೆ ಏರ್ಲ ಕಾಡಿಗೆ ಹೋಪುಜಿ.
ಅಂದಂದಂದವೆ ಅಂದವೆ. ಹಾಂ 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 ಅಂದವೆ.
ಹ್ಞೂ ಅಂಚಾದ ಏರ್ನ ಕಾಡು ಈ ಪ್ರಾಣಿಲು ಬರ್ಪುನ ಪೂರ ನಾಶ ಮಾಡ್ಪುನ ಮೂಲು ಬೈಲು ಪೂರ ಲಗಾಡಿ ನವಿಲು ಬೇತೆ ಕಡಮ್ಮ ಬೇತೆ ಕಾಟಿ ಬೇತೆ ಪೂರ ಪುಡಿ ಮಲ್ಪುವ ಅಂದು ದಾರನ ಬತ್ ನಾನೇ ತಾನೇ ಶುರು ಮಲ್ಪುವ.
ಹ್ಞೂ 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 ಅಂದಂದಂದವೆ ಅಂದವೆ. ಹಾಂ ಹಾಂ ಅಂದವೆ. ಹ್ಞೂ ಹ್ಞೂ ಬಾರಿ ಕ್ಲಿಯರ್ ಉಂಡ.
ಮುಂದೆ ಹೋಗಿ
ಮುಂದೆ ಹೋಗಿ ಮುಂದೆ ಹೋಗಿ. ಹಾಂ ಹಾಂ ಹಾಂ
ಮುಂದೆ ಮುಂದೆ
ಸ್ವಲ್ಪ ಅಲ್ಲಿ ಟರ್ನಲ್ಲಿ ಗೊತ್ತಾಗ್ತದೆ, ಎದುರು ಹೋಗಿ ಇದೇ ಡಾಮರ್ ರೋಡಲ್ಲಿ. ಹ್ಞೂ ಹ್ಞೂ
ಪೂರ ಇಲ್ಲೇ ಅಲ್ಪಾರ್ದು ಸರ್ ನಿಂಚಿಗೆ ಹ್ಞೂ ಪಣಿಕಾರ್ದ ಇಂಚಿ ಪೂರ ಇಲ್ಲೇ ಅಂದು.
ಹಾಂ ಹಾಂ ಮಿತ್ರದಿಂಚಿ ಅದೇ. ಹಾಂ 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 ಇತ್ತವು ಮಿತ್ತದವು ನೇತ್ರಾವತಿ ಸುದೇವೆ.
ಆ ಅಲ್ಲಿ ದಣ್ಣ ಚಡಿ ತಲೆಗೆ ಬರಪ್ಪಣ ಅವು ಸುದೆ ಅಂದು.
ಹಾಂ ಅಂದ ಅಂದ ಅಂದ. ಹಾಂ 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 ಅಂಚ ಒಂಜಿ ಬಾರಿ ವಿಶೇಷ ಮಂಡ ಈ ದುಂಬು ಒಂಜಿ ಟೈಮುಡು ಮಾರಿ ಬಲ್ಲ ಅಂದ್ ಮಾತ ಪೋತುನಿಗೆ ಅದೇ.
ಹ್ಞೂ ಹ್ಞೂ ಅಂದ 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 ಅಂದು
ಅಪಗ ಬಾರಿ ಬರ್ಸ ಪೂರ ಬರ್ತದೆ, ಬಾರಿ ಲಗಡಿ ಆತ ನನ್ನ ಬಹುಶಃ.
ಅಂದ ಅಂದು ಅಂದು.
ಹ್ಞೂ ಹ್ಞೂ ಅವೇ ಇರ್ ಪನ್ಲೆಕ್ಕ ಒಂದು.
ಮಾರಿ ಬೊಲ್ಲದ ವರ್ಷ ದುಮ್ಮನ ವರ್ಷ ಕಾಯಿಂಡು ಕಾಯ್ದು ಮಾತಾನಾಗ ದೆತ್ತನಿ ವರ್ಷ ಬತ್ತನ ಮಂಡ ಒಂಜಿ ರಡ್ಡು ಗಂಟೆದ ವರ್ಷ ಬುಡಂದೆ ಬತ್ತಂಡು.
ಹಾಂ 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 ಹಾಂ
ಆ ವರ್ಷೋಗು ಬತ್ತನ ಉಂಡ ತೆರೆಗೆ ಅಲ್ಲಲ್ಲ ಅಲ್ಲಲ್ಲ ಪೂರ ಜರಿಯೊಂದೇ ಪೋಯಿನ ಅಂದು.
ಹಾಂ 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 ಏತು ವರ್ಷ ಅವು ಸಾಧಾರಣ?
ಏಳು ನಾಲ್ಕನೇ ವರ್ಷ ನಾಲ್ಕನೇ ವರ್ಷ ನಾಲ್ಕನೇ ವರ್ಷ.
ನಾಲ್ಕನೇ ವರ್ಷ ಅದೇ, ನಾಲ್ಕನೇ ವರ್ಷ ಅದೇ. ಹಾಂ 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 ಪೂರ ಒಂದು ಪೂರ ಕೆಲವು ಜಾರಿದೆ.
ಕೆಲವು ಜಾರ್ತದೆ ಅಲ್ಪಾರ್ದಿರಿಗೆ ಒಂಜಿ ಜಾರ್ತದೆ ಮಿತ್ತ ಘಾಟ್ ಹಿಡ್ದು.
ಹಾಂ ಹಾಂ.
ಅವು ಬತ್ತದ ಅರ್ಧೋಡು ಉಂಟುದುಂಡು.
ಹಾಂ ಹಾಂ.
ಇಂಜಿನಿಯರಿಗೆ ಆ ಮರ ಕಲ್ಲು ಬತ್ತದ ನೇತ್ರಾವತಿ ಉಂಡ ಎಂಕ್ಲನಲ್ಲಿದ ಸಾರ್ನ ಇಲ್ಲಿ ಪೋಪೆದ.
ಪೋಪೆದ ಅದೇ. ಹಾಂ ಹಾಂ ಹಾಂ.
ಅವು ಅಡ್ಡ ಉಂಟು ಮರ ನೀರು ಮಗುರುಂಡಿ.
ಮಗುರು ನಂದ. ಹಾಂ.
ಎಂಕ್ಲನಲ್ಲೇ ಸಾಧಾರಣ ಪೋತುಂಡಿ.
ಅದೇ. ಹಾಂ ಹಾಂ.
ಮುನು ಮೋಡು ಉಲ್ಲ ಮುನೋಡ್ಲ ತಡೆ ಗೋಡೆ ಕಟ್ಟದ ಕೊಡ್ತೇರು.
ಅದೇ. ಹಾಂ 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 ಹಾಂ.
ಕಿಡಿಕ್ ಪೂರ ನೀರು ಏರ್ತದೆ ಪೂರ ಹೈಕಂಜಿಲ್ ಪೂರ ನೀರು ಹಿಡಿತ.
ಅಂದವೆ.
ಹಾಂ.
ಹಾಂ ಹಾಂ.
ಒಂಜಿ ವಿಗೊಕ್ಕಣಗ ನಮ್ಮ ಜೋಕುಲ್ನ ಕಾಲಗಳ ಒಂದೆರಡು ಕಾಸ್ತದ ಪರಿಸ್ಥಿತಿ ಬರ್ಪುಂಡು.
ಅಂದ ಅಂದ ಅಂದವೇ.
ಅಂದ್ ದಾನೆ ಆವುಂದುಲ ಪಣ
ಪಣರ ಸಾಧ್ಯ ಅಂದವೇ.
ದೇತ್ತೆ ನಮ್ಮ ಸತ್ಯವಂತರು ನಮ್ಮ ಸೈದರ ಪಾತೆರು ಮಾತ್ರ ಮಲ್ಪ.
ಅಂದವೇ.
ನನದೊಂಜಿ ಕಾಲೊಟ್ಟು ದರುಡೆ ಕೋರಲ್ಲ ಬತ್ತೆ ಮುಳುಂತಾರ ಸಾಧ್ಯತೆ.
ಅಂದ.
ಕಾಡತ್ತ?
ಅಂದ ಅಂದ ಅಂದವೇ.
ಅಂಚ.
ಹ್ಮ್ ಹ್ಮ್ ಹ್ಮ್.
ಉಬಲೆ ಇತ್ತೆ ನಮ್ಮ ಆ ದರ್ಶನ ಈ ಅಂಚ ಮಲ್ಪೆಂದು ಸಾ ತೂತಾರೆ.
ನಿಜ.
ಇನಿ ತೂನಾಗ ಎಂಚಿನ ಪರಿಸ್ಥಿತಿ ಏನ?
ಅಂದ ಅಂದ ಅಂದವೇ.
ಗುಂಡಗಿರಿ ಮಲ್ತದ, ಏರೇರೆಲ್ಲ ಗಾಡಿ ಬರ್ತದೆ, ಏರೇರೆ ಅಪ್ಪ ಯೋಗ ಕೆರ್ಪಾದು.
ಅಂದವೇ.
ಹ್ಮ್.
ಹ್ಮ್ ಹ್ಮ್.
ಈ ಸತಿ ಒಂದು ಬಂಗ ಉಂಡು.
ಅಂದವೇ.
ದುಡ್ಡುದ ಕಾರ್ಬಾರ್ ನಡಪರ ಉಡುಪುಯಿರು.
ಅಂದವೇ.
ಅವು ರಡ್ಡ ರಾಜಕ್ಕೆ ಅಂತಲಿ.
ಅಂದು ರಾಜ ಅವೇ ರಾಜಕೀಯ ರಾಜಕೀಯ ಅನ್ನಾಗ ಆಪುನ.
ಅಂಚ. ಆಪುನ ಅಂಚ. ಬುಕ್ಕ ಓಲ್ಲ ಇರೆಗ ದುಂಬುಲ ಇತ್ತೆಲ ಕಾಡು ಗುಡ್ಡದ ಕರೆಡಿ ಇಪ್ಪುಣ ಜಾಸ್ತಿ ಮಳೆ ಉಡಿಯರ್ನಕ್ಲಿ.
ಹಾಂ. ಹಾಂ. ಅಂದ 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 ಅಂದ.
ಅಗಲು ಕಷ್ಟ ಜೀವಿಲಿ.
ಅಂದ ಅಂದ ಅಂದವೇ. ಹ್ಮ್.
ಅಗಲು ಬಂಡ ಒರಿಯನ್ನ ಕಂಡು ದಿನ ಇರು.
ಅಂದ ಅಂದ.
ಒರಿಯಗ ಅನ್ಯಾಯ ಮಲ್ಪಾಯರು.
ಹಾಂ ಹಾಂ.
ಅಕಲು ಬೆನ್ಪುಣ ಅಕಲು ತಿನ್ಪುಣ.
ತಿನ್ಪುಣ ಅಂದ ಅಂದವೇ. ಇತ್ತೆಲ್ಲ ಅಂಚನೆ.
ಇತ್ತೆಲ ಅಂಚನೆ.
ಅಂದವೇ.
ಅಕಲಿರೆ ಕಾಡು ಕಂಡೆ ಅವು ಎಂಚಿನ ಉಂಡು ಅಕಲೆ ಪೂರ ಗೊತ್ತುಂಡು.
ಅದೇ. ಹಾಂ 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 ಹಾಂ.
ನಮ್ಮ ತಿನ್ಪುಯ ಮುಳು.
ಅಂದವೇ. ಹ್ಮ್ ಹ್ಮ್ ಹ್ಮ್.
ಅಂದ್ ಸತ್ಯವಂತರು ಬಂಡ ಸತ್ಯವಂತರು.
ಅಂದವೇ. ಅಂಚಾದ ಇತ್ತೆ ಇತ್ತಿನ ದೈವಲು ಆಗ್ಲೇ ಪೂರ ಮೂಲ ಸ್ಥಾನ ಪೂರ ಆಗ್ಲಾನ ಕೈ ಟೈಪುನತೆ ಇತ್ತೆಲ್ಲ ಅಂಡಲ.
ಕಣ್ಣೋಡಿದ ಅಜ್ಜಿರಿ ಇತ್ತೇರು.
ಹಾಂ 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 ಹಾಂ.
ಅಪ್ಪಗ ಆರು ಅಕಲೆ ಮುಲ್ತೊಂಜಿ ಎರನ್ ಮೊಕ್ಕೆಲ್ದಾಗ್ಲು ಮುಲ್ತು ಅಡಿಗೆ ಮಲ್ತದು ಲೇವು ಆ ಗುಡ್ಡೆದ ಕರೆಟ್ ಸುದೇನ ಸುಂದರ ಪೇದನು.
ಹಾಂ. ಹಾಂ. ಹಾಂ ಹಾಂ ಹಾಂ.
ಅಕಲೆ ಪೋಪೇದನ.
ಹಾಂ ಹಾಂ ಹಾಂ.
ಅಪ್ಪಗ ಅಲ್ಲೇ ಬುಕ್ಕ ಕಜ್ಪು ಮತ್ತ ಕಡೆಯಲ್ಲ ಜ ಕಡೆ ಕಲ್ಲು ಅರೆತ್ತದೇ ಮಲ್ಪೇದಿರು.
ಹಾಂ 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 ಹಾಂ.
ಆತ ಸುದ್ದೋಡು.
ಅದೇ ದುಂಬು ಲಿಂಗಜ್ಜರೆ.
ಆ ಅಂದ ಅಂದ ಅದು ಮತ್ತೆ ಅಪ್ಪನಾಗ ಭಾರಿ ನೀ ಶುದ್ಧ ಮುಂದರಿಗೆ.
ಹಾಂ ಹಾಂ ಹಾಂ. ಅಂದವೇ.
ಐಕ್ ಕೇರ್ದ ದುಂಬಿತ್ತೇರು.
ಹಾಂ ಹಾಂ.
ಅಕ್ಲೆ ಮಾತ ಉಣರನಾಗ ಹೋಪುಣ.
ಹಾಂ.
ಅಗ್ಲಿಗ ಕೋರಿ ಗಮ್ಮತ್ತು ಗುರುಜಿಂದ ಲಡಾಯಿ.
ಹಾಂ ಹಾಂ ಹಾಂ.
ನೆರಡ್ಡೆ.
ಹಾಂ ಹಾಂ ಹಾಂ.
ಆರು ಅಜ್ಜಿಯರು ಪನ್ನೊಂಡ ಬುಕ್ಕಾಡಿಗೆ ದೀನ್ ಮೈಪೋಡು ನಿಜ್ಜಿ.
ಅಂದವೇ.
ಅಕಲ್ ನಿಶಾಂತರಣ ಏರು ಮಂಗಲ ಪಾಡ್ದು ಮುನೋಡು ಪೂರ ಆದಾನ ಪಂಡೇರು.
ಹ್ಮ್.
ಏಕೆ ಇಡೀ ಗ್ರಾಮದಾಕ್ಲು ಸೇರೋಡು.
ಹಾಂ.
ಮೈನ್ ಪನ್ನೋಡಿದಾಕ್ಲು.
ಹಾಂ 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 ಹಾಂ.
ಆ ಪಂಡದ್ದು ಇತ್ತ ಪನ್ನೊಡಿದ ಪೂವ ಪಣ್ಣೆ ಅಧ್ಯಕ್ಷೆ.
ಹಾಂ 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 ಹಾಂ.
ಈ ಐದು ವರ್ಷದ ಇಂಚಿಗೆ ಅಲ್ಪ ಎಡ್ಡೆ ವರ್ಷದ ಬರಲ್ಲ ಒಂಜಿ ಸಣ್ಣ ನೂದು ಕೋರಿ ಎನ್ಪ ಕೋರಿ ಸೇರುಂಡು.
ಹಾಂ ಹಾಂ. ಹಾಂ ಹಾಂ.
ಈತು ಜನಲ ಸೇರುಂಡು.
ಹಾಂ ಹಾಂ ಹಾಂ.
ಒಂತಿಗೆಲ್ಲ ಸೇರುಂಡು.
ಹಾಂ ಹಾಂ ಹಾಂ.
ಪೂರ ಮಲ್ಪೇರು.
ಹ್ಮ್ ಹ್ಮ್ ಹ್ಮ್.
ಹ್ಮ್ ಒಣಸು ಪೂರ.
ಅಂದವೇ. ಅವೇ ಸಿರಾಡಿ ತಾಣ ಬಂಡ ದೈವಗ್ ಭಾರಿ ಒಂಜಿ ಅಂದ್ ಬಾರಿ ಒಂಜಿ ಕಾರ್ಣಿಕ ಉಂಡು.
ಸೀರೆಗ್ಲಾಕ್ಲೆಗೆ. ಅವು ಶೀರಾಡಿ ದೈವಲ ಅಂಚನೆಗೆ ಆ ಕಾಲೋಡು ಬತ್ತು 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 ಎಂಕ್ಲೆನ ಏರು ಆರಾಧನೆ ಮಲ್ಪುವೆ, ಎಂಕ್ಲೆನ ಏರು ನಂಬುವೆ, ಎಂಕ್ಲೆಗ್ ಏರು ರಡ್ಡು ಪೂ ಪಾಡುವೆ ಆನ್ ಪನ್ಮ ಸಂದರ್ಭ ಆ ಟೈಮು ಅಕ್ಲು ಅಂಚ ಗಟ್ಟ ದೆತ್ತ ಬತ್ತನಕ್ಲು ಮೂಲೆ ತಿರುಗುದು ಕಜಕ್ಕೆ ಹೋಗುದು, ಕಜಕ್ಕೆ ಹಿಡ್ದು ಶೀರಾಡಿ ದನ ಬತ್ತ.
ಅಂದವೆ.
ಶೀರಾಡಿ ಬತ್ತನಾಗ ಶೀರಾಡಿ ಎಂಕ್ಲೆ ಜಾಗೆ ಆവുಂದು ಅಂಡಗ್ಲಿ ಜಾಗೆ ಅಂಡ ಅಕ್ಲನ ಬೇಲೆ ಮಲ್ಪಾರ ಜನ ಬಿಡತ್ತ ಅಪ್ಪಗ ಬರಿಕೆದಾಗಲಿ ಎಂಕ್ಲೆ ಬೂಡು ಆ ಪಂಡದಾಗಲಿ ಏಳು ಜನ ಬರಿಕೆದಾಗಲಿ ಇತ್ತಲಾಡಿ ಬರೋದು ಗೊತ್ತಾಗಿ.
ಅಂದವೆ.
ಅಲ್ಲೆಲ್ಲ ಪೂವಪ್ಪನಾಗಲಿ ಅಧ್ಯಕ್ಷ, ಐಕ್ಲ ಪೂವಪ್ಪನಾಗಲಿ ಅಧ್ಯಕ್ಷ.
ಅಂದವೆ.
ಅರ್ಧ ಪೈಸೆ ಅಕ್ಲ ತಿನ್ಪೂಜೆರು
ದುಡ್ಡದ ವಿಚಾರ ಬಾರಿ ಅಂದವೆ.
ಖರ್ಚಾತು ಒರಿನ ದುಡ್ಡು ನಾಲ್ಕು ಜನ ಎದುರುಡು ಈತ್ ದುಡ್ಡು ಇರ್ತುಂಡು ಆ ಪಂಡದ ಲೆಕ್ಕಾಚಾರ ಮಾಡ್ತದೆ ಐದು ಬ್ಯಾಂಕ್ ಬಣ್ಣ ಒಯ್ಕಾಂಡಲ ಆತ ಅಂಚ ಇತ್ತು ಹಿಡ್ದಾರ ಶೀರಾಡಿ ತಾನನ್ನು ಉದ್ಧಾರ ಮಲ್ಪರಾಂಡು ತಾಣ ಕಟ್ಟುಂಡು ಬೊಕ್ಕ ಕಟಣಿ ಕಟ್ಟುಂಡು ತಟ್ಟು ಮಲ್ತುಂಡು.
ಅಂದವೆ. ಅಂದವೆ. ಅಂದವೆ.
ಇತ್ತೀರೆಗೆ ಮೂಜಿ ವರ್ಷಗೊರ ಒಂದು ದೊಂಪದ ಬಳಿ ಬಾರಿ ಮಲ್ಲ ಗಡ್ದಾಪುಂಡು.
ಅಂದವೆ.
ನಾಲು ಪಂಜಿ ಮೂಜಿ ಪಂಜಿ ಐದು ಪಂಜಿ ಇಂಚ ಪರಕ್ಕೆದ ಬರ್ಪುಂಡು ಒಂಜಿ ಅಲ್ತಲೆ ಕೊಡೆ ಆಪುಂಡು. ಇನಿಲ ಮೋಜಿಯಾರು ಸೇರದ ಉಡುಪುಲ ಅಣ್ಣ ಮೋಜಿಯಾರು ಸೇರದ ಪುಂಡಿಲ ಕೋರಿದ ಗಜಿಪುಲ ಪಂಜಿಲ ಅಲಕಲ್ಲ ಇಲ್ಲಲ್ಲ ಅಡಿಗೆ ಮಲ್ತದೆ ಅಡಿಗೆ ಮಾಡ್ತು ಬರೋಡು.
ಅದೇ
ಬಾಕಿ ಒಲ್ಲ ಬುಜಿ
ಅಂದವೆ. ಮುಖ ಇರು ಕಾಜೂರು ಮಾಡ ಉಂಡತೆ
ಅಂದು ಕಾಜೂರು ಕಲ್ಲದ ಮಾಡ, ಅವು ಕಲ್ಕುಡಿ ಕಲ್ಕುಡೆ ಕಲ್ಲುಟ್ಟಿ ಕರ್ತಿಗಲ್ಲ ಘಾಟಿಡೆ ಬತ್ತನಾಗಲಿ.
ಕಲ್ಲದ ಮಾಡ ಕಲ್ಕುಡೆ ಹಾಂ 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 ಹಾಂ
ಕಲ್ಕುಡ ಕಲ್ಲುಟ್ಟಿ ಕರ್ತಿಗಲ್ಲ ಘಾಟಿಡೆ ಜತ್ತೊಂದು ಬರ್ತದೆ.
ಹಾಂ ಹಾಂ
ಕಾಜೂರುಡು ಕಲ್ಲಮಾಡ ಘಟನ ಕಲ್ಲಂಬ ಕಾಡ ಮಟ್ಟದ ಅಲ್ಪ ಆಗಲಿ ನಿಲಯನ
ಹಾಂ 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 ಹಾಂ
ಅಲ್ಪ ನಿಲೆ ಆದ ಅಲ್ಪ ಆರ್ದು ಶೀರಾಡಿ ಬತ್ತನ.
ಹಾಂ
ಶೀರಾಡಿ ಹಿಡಿದು ಬತ್ತ ಕಜಕ್ಕೆ ಬೋಯ್ನ
ಕಜಕ್ಕೆ ಬೋಯ್ನ ಅದೇ.
ಕಜಕ್ಕೆ ಬೋದು ಬರ್ತದೆ. ಕಲ್ಕುಡೆ ಕಲ್ಲುಟ್ಟಿಗೆ ಅಲ್ಲ ನೇಮ ಉಂಟು, ಕಲ್ಕುಡ ಕಲ್ಲುಟ್ಟಿಗೆ ಮೂಲ ಶೀರಾಡಿಲ್ಲ ನೇಮ ಉಂಟು.
ನೇಮ ಉಂಟು ಅದೇ.
ಅಂದು ಅಂತೂ ಬಂಡರ ಬರ್ಪುನ ಅಲ್ಪ ಇಡೀ ಶೀರಾಡಿಗೆ ಅಲ್ತೇ ಬರೋದು
ಬರೋಡದೆ. ಹಾಂ ಹಾಂ ಹಾಂ
ಅಂದು ಆಡೆ ಮಟ್ಟದನ ಕಾರ್ಣಿಕ ಜಾಗೇರಿ ಬರಿಕೆದಾಗಲಿಗೆ ಇತ್ತು ನಾವು.
ಅಂದವೆ ಅದೇ. ಹಾಂ ಹಾಂ ಹಾಂ
ಕಲ್ಲುಟ್ಟಿಲ್ಲ ಹೀರೆಗೆ ಇಂಚ ಬೋಯ್ನಾಗಲು ಕೊಲ್ಲಿಗೆ ಬೋತು, ಆ ಕಾಜೂರು ಬೋದು, ಕಾಜೂರು ಕೊಲ್ಲಿಗೆ ಬೋದು, ಕೊಲ್ಲಿ ಹಿಡ್ದು ಬಂಗಾಡಿ ಅಡೆಗೆ ಬೋದು, ಅರಮನೆ ಬೋದು, ಅರಮನೆ ಹಿಡ್ದು ಉಬಾರು ಬೋಯ್ನಾಗಲು
ಹಾಂ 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 ಉಬಾರು ಬೋಯ್ನಾಗ್ಲು ಅದೇ. ಹ್ಞೂ ಹ್ಞೂ ಹ್ಞೂ
ಉಬಾರು ಹೋದಾನಾಗ ಅಲ್ಲಿ ದಾನ ಮಾಕಾಳಿ ಅಬ್ಬಾಡ್ಡ ಅಂತೇಳು ಬರ್ರ ಬಲ್ಲಿ ಇಂಚಿಗೆ.
ಹಾಂ ಹಾಂ
ಅಪ್ಪಗ ಕಲ್ಕುಡೆ ಪಿರಗ ತಿರುಗುದು ಉಂಟು ಸಂಗಾಟೆಗೆ ಎಂಡಿ ಅವು ದಾನ ಸಂಗಾಟಿ ನಂಗೆ ಸಾದಿ ಬಿಡುಪು ಸಾದಿ ಬಿಡ್ಪು ದಾಯ್ತ ಮಾಡ್ಕೊಂಡು ನಿಕ್ ಅಲ್ಲಿ ಇಂಚ ಕಾರು ಅಂಚೆ ಇಂಚೆ ಪಾಡ್ತು ಉಂಟು ಆಗಂದು.
ಹಾಂ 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 ಹಾಂ
ಐಕ್ ಕಲ್ಕುಡೆ ಸಂಗಾಟಿ ಕಲ್ಲುಟ್ಟಿ ಬಂಡೋಡಿ ಅಣ್ಣ ಈ ಮೂವಿ ಸರ್ತಿ ಸಾರ್ತಿ ಕೇಳನ ಸಾದಿ ಬಿಡ್ಲ ಸಾದಿ ಬಿಡ್ಲ ಅಂದ.
ಹಾಂ ಹಾಂ
ಸಾದಿ ಬುಡ್ಜಿಂದಾಂಡ ಪಂಚಾಯತಿ ಇಡಿಗೆ ಸೂರ್ತು ದೆರ್ತು ಬರ್ತದೆ ಕರಿಂಚಾಯಿ ನನ್ನಲ್ಲಿ ಕಲ್ಕುಡಿ.
ಹಾಂ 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 ಅಂಚ ಅಂದವೆ.
ಐದುಕು ಸಾದಿ ಉಡಿಯೋಳು.
ಅಂಚ ಅವೇ ಕೆಲ್ಲೂರು ಮಾಡ ಕಾಜೂರು ಮಾಡಾಗ ಏನು ಪೋದಿತ್ತೆ ಮತ್ತು ಪಟ ಬರದಿತ್ತ ಆಯ್ತು ಇತಿಹಾಸ ಬಗ್ಗೆ ಒಂಚೂರು ಚೂರು ಗೊತ್ತುಂಟು.
ಅಂದ ಅಂದ.
ಇರು ಪಂಡರತೆ ಒಂಜಿ ಬಾರಿ ಎಡ್ಡೆ.
ಹೌದು, ಕಲ್ಕುಡ ಕಲ್ಲುರ್ಟಿ ಕಲ್ಲು ಅಲ್ಪನೆ ಬರ್ತದೆ ನಿಲಯನಾಗಿ.
ಅಂದ ಅಂದ.
ಅಲ್ಪ ನಿಲಯ ಅದು ಅಲ್ಪ ಪ್ರಪುದೆತ್ತದು ಅಕ್ಕಲು ಇಂಚಿ ಬತ್ತನ ಶೀರಾಡಿಗೆ.
ಸೀರಾಡಿಗೆ ಅನ್ನವೆ.
ಶೀರಾಡಿ ಬತ್ತನ ಕಜಕ್ಕೆಗೆ.
ಅಂದವೆ.
ಪಿರೆ ಬತ್ತದ ಮೂಲೆ ಕೊಟ್ಟು ಸ್ಥಾಪನೆ.
ಅಂದ ಅಂದ ಅಂದವೆ.
ವಾರ ಉಬಾರ ಮುಟ್ಟ ಹೋತೇರು.
ಹೋತೇರ ಬೊಕ್ಕ ಒಂಜಿ ವಿಷಯ ಉಂಡು ಇತ್ತೆ ಅಲ್ಪ ಆ ಕ ಉಂದುಂಡತೆ ಮಾಡ.
ಹ್ಮ್.
ಅಲ್ಪ ಇತ್ತೆ ದಾಲ ವಿಷಯದ
ಅವು ಇತ್ತೆ ನನ್ನ ಸಂದರ್ಭ ಲಕ್ಕುಂಡು.
ಅಂದ ಅಂದ ಅಂದವೆ.
ಕೊಲ್ಲಿ ದೇ- ದೇವಸ್ಥಾನ ಅಭಿವೃದ್ಧಿ ಆಂಡು.
ಹಾ ಹಾ.
ಕೊಲ್ಲಿಯ ದೇವಸ್ಥಾನ ಅಭಿವೃದ್ಧಿ ಆಂಡು ತಂದು ನನ್ನ ಲಕ್ಕದ ಉಂಟುಂಡೆ.
ಅಂದ ಅಂದ.
ಇನಿ ಅತ್ತೆಲ್ಲೆಲ್ಲ ಲಕ್ಕುಂಡೆ.
ಹ್ಮ್ ಹ್ಮ್.
ಅಂದು ಅವು
ಪಂಡ ಏನಾಡೆ ಪೋಯೆ ಪಟದೆತ್ತೆ ಒಂಜಿ ಬಾರಿ ಒಂಜಿ ಪ್ಲೇಸ್ಲ ಅಂಚನೆ ಉಂಡು, ಬಾರಿ ಒಂಜಿ ಪವಿತ್ರವಾಯಿನ ಜಾಗೆ.
ಅಂದ ಅಂದ ಅಂದ. ಜಾಗೆ ಅವು.
ಹ್ಮ್, ಹ್ಮ್.
ಕಲೆ ಉಂಡು ಐಕಿತ್ತೆ.
ಕಲೆ ಉಂಡು ಇತ್ತು ಇನಿಕ್ಲ ಉಂಡು.
ಅವು ಮುನ್ನೋಡು ಭಟ್ರೆ ಬಂಡೇರು.
ಆಯ್ತಾ ಉಂಡು ಉಂಡತೆ ಆಕೆ ಕಲ್ಲು ಮಾತ ಪಾಡ್ದೆರ್.
ಅಂದ ಅಂದ ಪೂರ ಪಾಡ್ದೆ ಮುಗುಳಿ ಕುಲ್ಲಾತ್ ಆ ಮುಗುಳಿ ಮಲ್ತು ಮಿತ್ತು ಕುಲಾಡು ಅಂಚ ಕುಲಾಡು.
ಅಂದ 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 ಅಂದ.
ಕಲ್ಕುಡ ಮಾತ್ರ ಸಾಧ್ಯ ಆ ಕಾಲೋಡು.
ಅಂದ ಅಂದ ಅಂದವೆ.
ಜನಕುಲು ಮಲ್ತ ಅತ್ತವು.
ಅಂದ ಅಂಚತ್ತು ಇತ್ತೆ ಆಯ್ತಾ ಉಂದುಂಡತೆ ಬಾಕ್ಲು ಐಕೆ ಕಲ್ಲು ಹಾಕದಿರ.
ಅಂದ್. ಅವು ಹಾ, ದೀಪ.
ಬೊಲ್ಪು ತೋಜೊಂದು ಇತ್ತೆ ನಿಗೆ. ಹಾ, ದೀಪ ತೋಜೊಂದು ಇತ್ತೆ ನಿಗೆ.
ಐನಿತ್ತೆ ಪೂರ ಇತ್ತಿತ್ತೆ ಆಯ್ತು ಪೂರ ಅನ್ಯಾಯ ಮಲ್ತನಲ್ಲಿ ಪೂರ ಪೋಯರು.
ಹ್ಮ್ ಹ್ಮ್ ಹ್ಮ್.
ಹ್ಮ್.
ಹ್ಮ್ ಹ್ಮ್.
ಕಲ್ಕುಡ ಕಲ್ಲುಟ್ಟಿಗೆ ಅನ್ಯಾಯ ಮಲ್ತ ಪೋಯರು ಐತು.
ಅಂದವೆ.
ಹ್ಮ್ ಮಲ್ತನಾಗ ಇಗ್ಗೇರು.
ಎಡ್ಡೆ ಮಾಯಿಪಾಂಡ್.
ಅಂದ ಅಂದ ಅಂದ.
ಅಂದವೆ.
ಅವು ಅಕ್ಕಲು ಪೂರ ಪೋಯರು.
ಅಂದವೆ.
ನಾಶ ನಾಯನ.
ಅಂದವೆ. ಹ್ಮ್.
ವಾ ಕಾಡು ಗುಡ್ಡలు ನಂಬಲೇರು ಇಕ್ಕ ಕಾರಣಿಗೊಂಡೇ ಉಂಟು.
ಅಂದವೆ. ಹ್ಮ್ ಹ್ಮ್.
ದುಮ್ಮ ಮೂಲು ಸುದೆತ್ತಾಕ್ಲೇನ ನಂಬ ನಂಬರ ದುಂಬು.
ಹ್ಮ್.
ನೆತ್ತೆ ಅಂಗಾರ ಐತಾರ ಸುದೆತ್ತೆ ಸೂಟ ಹೋಗ್ಬೇಕು.
ಅದೇ. ಹ್ಮ್ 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 ಹ್ಮ್.
ಬೊಬ್ಬೆಗಣಿದಲ್ಲಿ ಕಲ್ಕೊಂದಿತ್ತು.
ಅಂದವೆ. ಅಂದವೆ.
ಇತ್ತೆ ಅಲ್ಲ ಇನ್ನು ನಂಬು ನಡೆದು ಬುಕ್ಕ.
ಹಾ, ಹಾ.
ಓ ಸ್ಥಾಪಿತ್ತು.
ಓಲ ಇಜ್ಜಿ. ಸ್ಥಾಪಿತ ಅಂದವೆ.
ಏತು ಜನ ನೆಟ್ಟು ಸಹಿತ ನಾವು.
ಅದೇ. ಹ್ಮ್ ಹ್ಮ್.
ಈ ಸುದೆಟ್ಟು ಬೂತೂರು ಪಗೆಲು.
ಅಂದವೆ.
ತನ್ನ ಕಣ್ಣು ಗೋಜನ.
ಅಂದವೆ.
ಅಡೆ ಕಣಕ ಆಂಡಿ.
ಹ್ಮ್ ಹ್ಮ್ ಹ್ಮ್.
ಅಂಚ.